ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಉತ್ತರ ಕರ್ನಾಟಕ ವಿಕಾಸ ಚರ್ಚೆ ಇಂದಿನಿಂದ, ಈಗಾಗಲೇ ಪರಿಷತ್ನಲ್ಲಿ ಚರ್ಚೆ ಆರಂಭ, ವಿಧಾನಸಭೆಯಲ್ಲೂ ಸಮಯ ನಿಗದಿ, ಉತ್ತರಕ್ಕೆ ಸಿದ್ಧವಾದ ಸರ್ಕಾರ. ಗ್ಯಾರಂಟಿ ಜತೆಗೆ ಅಭಿವೃದ್ಧಿಗೂ ಅನುದಾನ, ಅಭಿವೃದ್ಧಿ ಸ್ಥಗಿತ ಎಂಬ ಪ್ರತಿಪಕ್ಷಗಳ ಮಾತಿಗೆ ಮುಖ್ಯಮಂತ್ರಿ ತಿರುಗೇಟು. ಶಸ್ತ್ರಾಸ್ತ್ರ ತ್ಯಜಿಸಿ ಇಲ್ಲ ಕಠಿಣ ಕ್ರಮ ಎದುರಿಸಿ, ಛತ್ತೀಸ್‌ಗಢದಲ್ಲೇ ನಿಂತು ನಕ್ಸಲರಿಗೆ ಎಚ್ಚರಿಕೆ ನೀಡಿದ ಶಾ. ಸಾಹಿತ್ಯ ಸಮ್ಮೇಳನಕ್ಕೆ ಪೊಲೀಸ್ ಬ್ಯಾಂಡ್ ಮೆರುಗು, ಮೊದಲ ಬಾರಿಗೆ ದಸರಾ ಮಾದರಿ ಪೊಲೀಸ್ ಬ್ಯಾಂಡ್ ಬಳಕೆ, ಬೇರೆ ರಾಜ್ಯದ ಕಲಾ ತಂಡಗಳಿಗೂ ಸಮ್ಮೇಳನಕ್ಕೆ ಅವಕಾಶ. ಬಾರ್ಡರ್-ಗಾವಾಸ್ಕರ್ ಟ್ರೋಫಿ ಮೂರನೇ ಪಂದ್ಯ, ಹೆಡ್ ಸ್ಮಿತ್ ಶತಕ, ಭಾರತಕ್ಕೆ ಆತಂಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಒಳನಾಡು ಜಲಮಾರ್ಗ ಬಳಕೆಗೆ ಉತ್ತೇಜನ, ಜಲವಾಹಕ ಯೋಜನೆಗೆ ಚಾಲನೆ. ಮಹಾಯುತಿ ಸಂಪುಟ ವಿಸ್ತರಣೆ, ಬಿಜೆಪಿಗೆ ಹತ್ತೊಂಬತ್ತು, ಶಿವಸೇನೆ ಹನ್ನೊಂದು, ಎಸ್ಸಿಪಿಗೆ ಒಂಬತ್ತು ಸ್ಥಾನ, ಖಾತೆ ಹಂಚಿಕೆ ಶೀಘ್ರ. ಇಂಧನ ಸಂರಕ್ಷಣೆಯಲ್ಲಿ ರಾಜ್ಯಕ್ಕೆ ಎರಡನೇ ಸ್ಥಾನ, Delhi Bureau of Energy Efficiency ಕಾರ್ಯಕ್ರಮ. ನಗರದಲ್ಲಿ ಶೀಘ್ರ ಹೊಸದಾಗಿ ಐವತ್ತು ಇಂದಿರಾ ಕ್ಯಾಂಟೀನ್, ಪಾಲಿಕೆ ವ್ಯಾಪ್ತಿಯ ಜನನಿ ಬೀಡ ಸ್ಥಳದಲ್ಲಿ ಕ್ಯಾಂಟೀನ್ ತೆರೆಯಲು ಸಿದ್ಧತೆ. ಮಹಿಳಾ Asia Cup hockey tourney, Bharat champion, China ವಿರುದ್ಧ ಪೆನಾಲ್ಟಿ ಶೂಟೌಟ್ನಲ್ಲಿ ಜಯ.